ಇಡೀ ದೇಶದಲ್ಲಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ಎನ್ಡಿಎ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಬಹುಮತವನ್ನು ಕೊಟ್ಟು ಆಶೀರ್ವಾದನ ಮಾಡಿದ್ದಾರೆ. ಇಡೀ ನಮ್ಮ ಪೂರಕವಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಎನ್ಡಿಎಗೆ ಸುಮಾರು 19 ಕ್ಷೇತ್ರಗಳು ಮತ್ತೆ ಶಿವಮೊಗ್ಗ ಕ್ಷೇತ್ರದಲ್ಲೂ ಕೂಡ ನಮ್ಮ ಬೈಂದೂರು ನಮ್ಮ ಸೇರ್ಕೊಂಡು ನಮ್ಮ ಜಿಲ್ಲೆಯ 7 ತಾಲೂಕು ನಮ್ಮ ಸೊರಬನು ಕೂಡ ಸೇರ್ಕೊಂಡು ಒಳ್ಳೆಯ ಅಂತರದಲ್ಲಿ ಜನ ಆಶೀರ್ವಾದನ ಮಾಡಿದ್ದಾರೆ. ಹಾಗಾಗಿ ಈ ಗೆಲುವನ್ನ ನಮ್ಮ ಕ್ಷೇತ್ರದ ಮತದಾರ ಬಂಧುಗಳಿಗೆ, ನಮ್ಮ ಸೊರಬ ಕ್ಷೇತ್ರದ ಮತದಾರ ಬಂಧುಗಳಿಗೆ, ಹಗಲು ರಾತ್ರಿ ಕೆಲಸ ಮಾಡಿದಂತಹ ಕಾರ್ಯಕರ್ತರ ಬಂಧುಗಳಿಗೆ ಈ ಗೆಲುವನ್ನ ಅವರಿಗೆ ಸಮರ್ಪಣೆಯನ್ನು ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊರಬದಲ್ಲಿ ಒಬ್ಬ ಗೌರವಾನ್ವಿತ ಮಂತ್ರಿಗಳು ಇದ್ರೂ ಕೂಡ, ಸರ್ಕಾರ ಅವ್ರದ್ದಿದ್ರೂ ಕೂಡ ರಾಷ್ಟ್ರೀಯತೆ, ಹಿಂದುತ್ವಕ್ಕೆ ಗೌರವವನ್ನು ಕೊಟ್ಟು ಸೊರಬ ಕ್ಷೇತ್ರದ ಹಿಂದೆ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಮಾಡಿದಂತಹ ಅಭಿವೃದ್ಧಿಗೆ ಮನ್ನಣೆಯನ್ನು ಕೊಟ್ಟು ರಾಘಣ್ಣಂಗೆ, ಬಿಜೆಪಿಗೆ, ಕಮಲದ ಗುರುತಿಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಸೊರಬ ಕ್ಷೇತ್ರ ಬೆಂಬಲ ಕೊಟ್ಟಂತ ನಮ್ಮ ಸೊರಬ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ, ಕಾರ್ಯಕರ್ತ ಬಂಧುಗಳಿಗೆ ಒಬ್ಬ ಲೋಕಸಭಾ ಸದಸ್ಯನಾಗಿ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸುವಂತ ಪ್ರಯತ್ನವನ್ನು ಮಾಡ್ತೇನೆ. ಸೊರಬ ಕ್ಷೇತ್ರದ ಅಪೇಕ್ಷೆ ಏನಿದೆ, ಅವರ ಅಪೇಕ್ಷೆ ತಕ್ಕಂತೆ ಬರುವಂತ 5 ವರ್ಷ ಪ್ರಾಮಾಣಿಕವಾಗಿ ದೇವ್ರ ಮೆಚ್ಚೋ ರೀತಿಯಂತ ಕೆಲಸವನ್ನು ಮಾಡಿ, ವಿಶೇಷವಾಗಿ ಗೌರವಾನ್ವಿತ ನಮ್ಮ ಮಾಜಿ ಸಚಿವರಂತ ಕುಮಾರ್ ಬಂಗಾರಪ್ಪನವರು, ನಮ್ಮ ಅಧ್ಯಕ್ಷರಂತ ಪ್ರಕಾಶ್ ಅವರು, ಅವರ ಒಂದು ನೇತೃತ್ವದ ತಂಡ ಮತ್ತು ಪರಿವಾರದ ಒಂದು ಆಶೀರ್ವಾದ, ಸಂಪೂರ್ಣವಾಗಿ ಶ್ರಮವನ್ನು ವಹಿಸೋರು ನಿರೀಕ್ಷೆ ತಕ್ಕಂತೆ ಅವ್ರು ಕೊಟ್ಟಂತ ಬೆಂಬಲ. ಯಾಕೆಂದ್ರೆ ಹಿಂದೆ ನಮ್ಮ ವಿಧಾನಸಭೆ ಚುನಾವಣೆಯಲ್ಲಿ ಆದಂತಹ ಕೊರತೆಯನ್ನ ಮತ್ತೊಮ್ಮೆ ಮತದಾರರು ತುಂಬಿಸಿಕೊಡುವಂತ ಮುಖಾಂತರ ಅಧಿಕಾರರೂಢ ಸರ್ಕಾರದ ವಿರುದ್ಧ ಮತವನ್ನ ಚಲಾವಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಆ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ಸಂಘಟನೆ, ಸಂಘಟನೆಯ ಕಾರ್ಯಕರ್ತರು ನಾವೆಲ್ಲ ಒಟ್ಟಾಗಿ ಸೇರಿ ಸೊರಬ ಕ್ಷೇತ್ರದ ಅರೆ ಬಯಲುಸೀಮೆ ಅಂತ ನಾವೇನ್ ಹೇಳ್ತೀವಿ, ಬರಗಾಲಕ್ಕೂ ಕೂಡ ತುತ್ತಾಗುತ್ತೆ, ಮಳೆ ಹೆಚ್ಚಾದ್ರೆ ಪ್ರಕೃತಿ ವಿಕೋಪಕ್ಕೂ ತುತ್ತಾಗುತ್ತೆ. ಇಂಥ ವಿಚಿತ್ರವಾದಂತ ಒಂದು ಕ್ಷೇತ್ರಕ್ಕೆ ಸರ್ವ ರೀತಿಯಂತ ಶಕ್ತಿಯನ್ನು ತುಂಬ ದಿಕ್ಕಿನಲ್ಲಿ ಬರುವಂತದ್ದಲ್ಲಿ ದೇವ್ರ ಮೆಚ್ಚುವಂತ ಪ್ರಯತ್ನ ಮಾಡ್ತೀನಿ. ಮತ್ತು ವಿಶೇಷವಾಗಿ ರಂಗನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನಮ್ಮ ಚಂದ್ರಗುತ್ತಿ ರೇಣುಕಮ್ಮನ ಆಶೀರ್ವಾದ ಬರುವಂತ ದಿನದಲ್ಲಿ ಇನ್ನೂ ಲಕ್ಷಗಟ್ಟಲೆ ಭಕ್ತರು ಪ್ರತಿ ವರ್ಷ ಬರೋ ರೀತಿಯಲ್ಲಿ ಅಲ್ಲಿ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಆ ದಿಕ್ಕಲ್ಲೂ ಕೂಡ ನಾವು ನಮ್ಮ ಮಾಜಿ ಶಾಸಕರು, ನಮ್ಮ ಪಕ್ಷದ ಅಧ್ಯಕ್ಷರು ನಾವೆಲ್ಲ ಒಟ್ಟಾಗಿ ಸೇರಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ಒಳ್ಳೆಯ ಒಂದು ಕೇಂದ್ರನ ಮಾಡುವಂತ ದಿಕ್ಕಿನಲ್ಲೂ ಕೂಡ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ನಮ್ಮ ಸಿದ್ಧಾಂತವನ್ನ, ನಾವು ಮಾಡಿದಂತ ಕೆಲಸವನ್ನ ಜನರಿಗೆ ತಿಳಿಸುವಂತ ಮಾಡಿದಂತ ಪ್ರತಿಫಲ. ಹಾಗಾಗಿ ನಮ್ಮ ಸೊರಬ ಕ್ಷೇತ್ರದ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ಈ ಸಂದರ್ಭ ಪಕ್ಷದ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.